ಬೆಳಿಗ್ಗೆ ಮುಂಚೆ ಎದ್ದು ಕ್ಯಾಬಿನಿಂದ ಹೊರಗೆ ಬತ್ತೆ, ನನ್ನ ಮಕ್ಕಳೆಲ್ಲ ಅಡ್ಡಡ್ಡು ಬಿದ್ಕೊಂಡಿದ್ರು ಮಾರ್ರೆ. ಅದಾದ್ಮೇಲೆ ಹೊರಗೆ ಬಂದು ಕಾಂತೆ ಹಿಂದೊಂದು ಶಿಪ್ ಬಂದು ನಿಂತ್ಕೊಂಡಿದ್ದಿತ್ತು. ನಿನ್ನೆ ಇಲ್ಲಿ ಇರಲಿಲ್ಲ, ಹೊಸ ಶಿಪ್ ಬಂದದ್ದಕ್ಕಂತ. ಮತ್ತು ಎಂತ ಮಾಡೋದು ಅಂದೇಳಿ ಕೂತ್ಕೊಂಡಿದ್ದೆ. ಕ್ಯಾಪ್ಟನ್ ಎಲ್ಲ ಬಂದ್ಕೊಂಡು ಎಲ್ಲ ಬಾಬಾ ಎಲ್ಲ ಬಾಬಾ ಸೇಲಿಂಗ್ ಬಾಬಾ ಸೇಲಿಂಗ್ ಅಂದ್ಕೊಂಡು ನಾವೆಲ್ಲ ಕಡೆಗೆ ಸೇಲಿಂಗಿಗೆ ಹೊರಗೆ ಬಂತು. ಇಂಜಿನ್ ರೂಮಿಗೆ ಹೋಗಿ ಇಂಜಿನೆಲ್ಲ ಆನ್ ಮಾಡಿ ವಾಚೆಲ್ಲ ಮಾಡಿ ಆ್ಯಂಕರೆಲ್ಲ ಎತ್ತಿ ಆಮೇಲೆ ಹೊರಗೆ ಬಂದು ಇವ್ರದ್ದು ಫೋಟೋ ಶೂಟಿಂಗ್ ನಡೀತಿದ್ದಿತ್ತು. ಇಲ್ಲಿ ಅಜ್ಜ ಇದ್ದರು ಹುಕ್ಕ ಮಾಡೋಕ್ಕೆ, ಹುಕ್ಕ ಇರುತ್ತಲ್ಲ ಅದನ್ನು ಮಾಡೋಕ್ಕೆ, ಅದಕ್ಕೆ ಎಂಥದೋ ಕಾಯಿಲ್ ಎಂತ ಎಂತ ಅಂತ್ರ ಮಾರ್ರೆ ಅದಕ್ಕೆ, ಎಂಥದೋ ಒಂದು ಅಂತ್ರ ಅದನ್ನು ಸರಿ ಮಾಡ್ತಿದ್ರು. ಅದಾದಮೇಲೆ ಇವ ಈರುಳ್ಳಿದ ಮೇಲೆ ಸಿಪ್ಪೆ ಎಲ್ಲ ತೆಗಿತಾ ಕೂತಿದ್ದ. ಕುಕ್ ಹೇಳ್ರ ನನ್ನ ಹತ್ರ ಹೇಳೋದು, ನಾನು ಬಂದು ಇವನ ಹತ್ರ ಹೇಳೋದು, ಇವನ ಹತ್ರ ಮಾಡ್ತಿದ್ದೆ, because I am senior ನಾವು. ಅದಾದಮೇಲೆ ಈ ಒಂದು ಕಲೆಯನ್ನು ನೋಡುತ್ತಾ ಇಂಜಿನ್ ಚೆಕ್ ಮಾಡು ಕೆಳಗೆ ಬಂದೆ. ಪ್ರೆಷರ್ ಆಯಿಲ್ ಎಲ್ಲ ಚೆಕ್ ಮಾಡಿದೆ ಒಂದು ಸಲ, ಡೀಸೆಲ್ ಲೆವೆಲೆಲ್ಲ ಕಂಡೆ. ಅದಾದಮೇಲೆ ಹೊರಗೆ ಬಂದು ಕಾಂತೆ ಇದು ಡ್ರೈ ಡಾಕ್ ಆಯಿತಾ. ಇಲ್ಲಿ ಶಿಪ್ಪೆಲ್ಲ ರಿಪೇರ್ ಆಗುವಂಥ ಜಾಗ. ಸುಮಾರು ಶಿಪ್ಪೆಲ್ಲ ಇದ್ದಿತ್ತು, ದೊಡ್ಡ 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 ಶಿಪ್. ಅದೆಲ್ಲ ಕಂಡ್ಕಂಡು ಹಿಂಗೆ ಕೂತಿದ್ದಿದೆ ಸುಮಾರು ಹೊತ್ತು. ಅದೇ ಇಲ್ಲಿ ಬರ್ತಾ ಮೂರು ಮೂರು ಶಿಪ್ ನಾಲ್ಕು ನಾಲ್ಕು ಶಿಪ್ ಹ್ಯಾಂಗೆ ಒಟ್ಟಿಗೆ ಅವಳಿ ಜವಳಿ ಮಕ್ಕಳಂತೆ ನಿಂತ್ಕೊಂಡಿದ್ದಿತ್ತಲ್ಲ, ಇದೆಲ್ಲ ಕಂಡ್ಕಂಡು ಸುಮ್ಮನೆ ನಿಂತ್ಕೊಂಡಿದ್ದಿದೆ ಸ್ವಲ್ಪ ಹೊತ್ತು. ಒಳ್ಳೆ ಗಾಳಿ ಬೀಸ್ತಿದ್ದಿತ್ತು. ಅದಾದಮೇಲೆ ಇವನ ಹತ್ರ ಹೋದೆ. ಹೋದ ಕೂಡಲೇ ಆಚಿಂದ ಏನೋ ಸೌಂಡ್ ಬರ್ತಿತ್ತಪ್ಪ. ಪಟ್ಟ ಈಚೆ ತಿರ್ಗಿಕಂತೆ ಯಾವುದೋ ಒಂದು ಶಿಪ್ ಬರ್ತಿತ್ತು. ಈ ಶಿಪ್ಪಲ್ಲಿ ಏನೋ ಒಂದು ಸಣ್ಣ ಸ್ಪೆಷಾಲಿಟಿ ಇದ್ದಿತ್ತಪ್ಪ, ಎಂತ ಅಂದ್ ಗೊತ್ತಿಲ್ಲ. ಅದಾದಮೇಲೆ ಅದೇ ಶಿಪ್ ವಾಪಸ್ ತಿರ್ಕೊಂಡು ವಾಪಸ್ ನಮ್ಮ ಹಿಂದೆ ಬಪ್ಪಕ್ಕೆ ಶುರು ಆಯ್ತಾ. ಅದಾದಮೇಲೆ ಇವ ನೋಡಿ ಇಲ್ಲ ಅಲ್ಲಿ ಮೀನಿಗೆ ಇವರಿಗೆಲ್ಲ ಸಿಗರೇಟ್ ಎಲ್ಲ ತೆಗ್ದು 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 ಕೊಡ್ತಿದ್ದಿದ್ದ. ಅದಾದಮೇಲೆ ಇದು ಇರಾನಿಂದ ಬಾಂಬ್ ಹಾಕಿ ಹೊಟ್ಟಿ ಹೋದ ಶಿಪ್ಪದ. ಈ ವ್ಯೂವನ್ನು ಇತ್ತ ಇಷ್ಟು ಸುಂದರ ವ್ಯೂವನ್ನು ನೋಡ್ತಾ ನೋಡ್ತಾ ಸೇಲಿಂಗ್ ಇದು ಮಜಾ ಎಂತ ಅಂದ್ರೆ ನಾವು ಇಂಥದ್ದೇ ಎಲ್ಲ ನೋಡ್ಲಿಕ್ಕೆ ಸಿಗುವುದು. ಎಷ್ಟ ಒಳ್ಳೆ ವ್ಯೂ, ಸಮುದ್ರ ವ್ಯೂ, ಅದು ಇದೆಲ್ಲ. ಅದಾದ್ಮೇಲೆ ಮಾರೆ ನಮ್ದು ಇಷ್ಟು ದೊಡ್ಡ ಶಿಪ್ ಬತ್ತಿದ್ದದ್ದು ಇವ್ರಿಗೆ ತೋರ್ಲಿಲ್ಲ ಆಯ್ತಾ. ಇವ್ರ ಬಲೆ ಸೀದಾ ಬಂದು ನಮ್ದು ಪ್ರೊಪೆಲ್ಲರಲ್ಲಿ ಸಿಕ್ಕಾಬಿತ್ತು. ಅದಾದ್ಮೇಲೆ ಶಿಪ್ ನಿಲ್ಲಿಸಿ ಅದನ್ನು ಸರಿ ಮಾಡೋಕೆ 1 ಗಂಟೆ ಆಯ್ತು. ಇವ್ರ ಕಡೆ ಬಲೆ ಎಲ್ಲ ಕಟ್ ಮಾಡಿ ಕ್ಯಾಪ್ಟನ್ ಹತ್ರ ದುಡ್ಡೆಲ್ಲ ತಕೊಂಡು, ಇದು ತಪ್ಪು ಅವ್ರದ್ದೇ ಇದ್ದಿತ್ತು, ಆರು ನಮ್ಗೆ ಕೊಡಬೇಕಾಗಿತ್ತು ಮಾರೆ ಸಾಲಿ, ಎಂತ ಮಾಡೋದು. ಅದಾದಮೇಲೆ ರಾತ್ರಿ ನಮ್ದು 4 ಗಂಟೆ ತನಕ ವಾಚ್ ಇದ್ದಿತ್ತು. ಅದಾದಮೇಲೆ ನಾವು ಅದ್ರ ಮಧ್ಯೆ ಟೀ ಬಿಸ್ಕಿಟ್ ಎಲ್ಲ ತಿಂದು ಅದಾದ್ಮೇಲೆ ಹೋಗಿ ನಿದ್ರೆ ಮಾಡ್ತು.